ಬಾ, ನಿನಗೆ ಸ್ವಾಗತ ಮಾಡ್ತೀವಿ. ಪ್ರಭಾಕರ್ ಕೋರೆ ಸಾಹೇಬ್ರೇ, ನೀ ಏನಾರ ವಯಸ್ಸಲ್ಲೇ ದೊಡ್ಡವರು, ನಿಮ್ಗೆ ಏನ್ ಅನಬಾರ್ದ. ಆದ್ರೂ ಈ ಚಿಕ್ಕೋಡಿ ಭಾಗದಾಗ ದೊಡ್ಡ ಪರಮಾಣಿಕಲೇ ಬೆಳೆದಂತವ್ರು ಹಿರಿಯರು ಕಬ್ಬಿನ ಘೋಷಣೆ ಮಾಡ್ರಲ್ಲ, 2 ದಿನ ತನಕ ಚಳವಳಿ ಮಾಡ್ತೀನಿ ಅಂತ ಹೇಳಿ ದಿಮಾಕ್ ಮಾತು ಹೇಳ್ತೀರತ್ತ. ಆ ದಿಮಾಕ್ ಮಾತು ಏನಾರ ಹೇಳಿದ್ರಂದ್ರೆ ಮುಂದಿನ ದಿನಮಾನದೊಳಗೆ ಯಾವ ಪಾಪಿಗೆ ಹೋಗ್ತೀರ ನೀವ ತಿಳ್ಕೊಬೇಕು. ಹುಷಾರ್. ಪ್ರಕಾಶ್ ಹುಕ್ಕೇರಿ ಅವರೇ, ರೈತರ ಪರ, ನೀವು ರೈತರ ಪರ, ಈ ಭಾಗದ ಶಾಸಕರೇ, ದಯವಿಟ್ಟು ಈ ಭಾಗದ ಒಳ್ಳೆ ಶಾಸಕರು ನೀವು ಗಣೇಶ್ ಹುಕ್ಕೇರಿ ಅವರೇ, ಈ ಚಳವಳಿಗೆ ಬರ್ರಿ. ಕಾಂಗ್ರೆಸ್ ಅವರು ಬ್ಯಾಟ್ರಿ ಅದಾವು, ನೀವು ಕಾಂಗ್ರೆಸ್ ಪರ ಇರ್ತಾರೆ ಜನ, ಬಿಲ್ ಘೋಷಣೆ ಮಾಡತ್ ಹೇಳ್ರಿ. ನಿಮ್ಮಲ್ಲಿ ವಿನಂತಿ, ಕೈ ಮುಗಿದು ಕೇಳ್ಕೊತೀನಿ ನಾನು. ದಯವಿಟ್ಟು DM ಅವರೇ, ನೀವು ಬಿಜೆಪಿ ಶಾಸಕರು, ನೀವು DM Aihole ಅವರೇ ಬಿಜೆಪಿ ಶಾಸಕರು, ನಿಮ್ಮನ್ನು ಬಹಳ ಗೌರವದಿಂದ ನಿಮ್ಮನ್ನು ಗೌರವಿಸ್ತಾರೋ. ಬಿಜೆಪಿ ಫ್ಯಾಕ್ಟ್ರಿ ಅವ್ರಿಗೆ ಹೇಳ್ರಿ, ಬಿಲ್ ಘೋಷಣೆ ಮಾಡ್ರಿ. ಬಿಜೆಪಿ ಎಲ್ಲಾರ ಮುಂದಿನ ದಿನಮಾನದಾಗ ಮನಿಗೆ ಹೋಗೈತೆ ಅಂತ ಹೇಳ್ರಿ. ಬಿಲ್ ಘೋಷಣೆ ಮಾಡಿದ್ರಕ ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾ ಜನಪರ ಜನಪರ ಕೆಲಸ ಮಾಡ್ತೀನಿ ಅಂತ ಹೇಳ್ತೀರಿ. ಏನಾರ ಒಂದ್ ಬ್ಯಾಂಕಿನ ಎಲೆಕ್ಷನ್ ಬಂದೈತಿ ಅಂದ್ರ ಉಸ್ತುವಾರಿ ಅವರು ಬರ್ತಾರೋ, ರಮೇಶ್ ಕತ್ತಿಗೆ ಉಸ್ತುವಾರಿಗೆ ನೋಡ್ಬೇಕು. ಈಗ ಎಲ್ಲಾರು ಒಬ್ಬ ಜಗಳ ನಾ ಮುಂದೆ ಮುಂದೆ ತಿಳ್ಕೇಸಿ ಫ್ಯಾಕ್ಟ್ರಿ ಬಿಲ್ ಘೋಷಣೆ ಮಾಡಕ್ ಪುಣ್ಯಾತ್ಮರೇ, ಉಸ್ತುವಾರಿ ಅವ್ರೆ, ನೀವಾರ ಮಾಡ್ರಿ, ಪುಣ್ಯ ಬರ್ತೈತಿ ನಿಮಗ. ರಮೇಶ್ ಕತ್ತಿ ಅವ್ರೆ, ಏನ್ ಇಲೆಕ್ಷನ್ ಸಡ್ಡ ಹಾಕಿರ್ಲ, ಅದೇ ತರ ಈಗಲೂ ಸಲ ಸಡ್ಡ ಹಾಕಿಸಿಂದು ನಾನು ಕಬ್ಬಿನ ಬಿಲ್ ಘೋಷಣೆ ಮಾಡ್ತಂತ ಮಾಡ್ರಲ್ಲ, ನಿಮ್ಗೆ ಏನಾಕೈತೆ ಆಡಕೈತೆ. ಉಸ್ತುವಾರಿ ಮಂತ್ರಿ ಅವರೇ, ಇಲ್ಲಿ ಮನೆ ಮನೆ ಅಡ್ಡಾಡಿರಲ್ಲ ಇಲೆಕ್ಷನ್ ಬಂದಾಗ ಹುಕ್ಕೇರಿ ಒಳಗ, ಬೇಡ ನಾವು ನಿಮ್ ತರ ಇರ್ತೀನಿ ಅಂದಿರ್ಲ. ಈಗ ಬಿಲ್ ಘೋಷಣೆ ಮಾಡಿ ಬರ್ರಲ್ಲ, ನಮ್ ಫ್ಯಾಕ್ಟ್ರಿ ಇಟ್ಟು ಕೊಡ್ತೇವೆ ಅಂತ ಹೇಳಿ ನಿಮ್ಮನ್ನ ಸ್ವಾಗತ ಮಾಡಂಗಿಲ್ಲ. ನಾವು ರೈತರು ಮನುಷ್ಯನಾಗ ಇಟ್ಕೊಂಡಿರ್ತೀವ್ರಿ. ಪ್ರಭಾಕರ್ ಕೋರೆ ಸಾಹೇಬ್ರೆ, ನೀವು ಈ ಭಾಗದಾಗ ಎರಡು ಫ್ಯಾಕ್ಟ್ರಿ ಮಾಲಕರದಿರಿ. ಏ ಅಣ್ಣ, ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು. ನಾವು ಗಲಾಟೆ ಮಾಡೋ ಸಂಘಟನೆದವರಲ್ಲ. ಗಾಂಧಿ ತತ್ವಲೆ, ಗಾಂಧಿ ವಿಚಾರದಾಗ ಹೋರಾಟ ಮಾಡಿದವರು. ಅಲ್ಲದ ಬಂದ್ರೆ ಎದಿಗೆ ಒದೆಯವರು. ಹುಷಾರಾಗಿರ್ಬೇಕು. ದಯವಿಟ್ಟು ನಾವು ರೈತರು ಅಟ್ಟ ಶಾಂತವಾಗಿರ್ಬೇಕು.
ಯಾಕೆ ಮಾತಾಡತ್ತೇನೆ ಅಂದ್ರೆ ನೋಡ್ರಿ, ತಿಳ್ಕೊಳ್ರಿ, ನನ್ನ ರೈತ ಬಂಧುಗಳು ನಿಂತವ್ರು ತಿಳ್ಕೊಳ್ರಿ. ನಾ ಹಂಗ ನೀ ಹಿಂಗ ಅಂತನ್ನುವಂತವ್ರು ರೈತರ ಸಮಸ್ಯೆ ಬಂದಾಗ 1 ಕೆಜಿಗೆ 50 ಪೈಸೆ ಹೆಚ್ಚು ಮಾಡ್ರಿ ಅಂತೇಳಿ ಬಂದಾಗ ಯಾರ ರಮೇಶ್ ಕತ್ತಿನೂ ಮಾತಾಡುವಲ್ಲ, ಈ ವಸ್ತುರಿ ಮಂತ್ರಿನೂ ಮಾತಾಡುವಲ್ಲ, ಪ್ರಭಾಕರ್ ಕೋರೆನೂ ಮಾತಾಡುವಲ್ಲ, ಯಾ ಜೊಲ್ಲೆನೂ ಮಾತಾಡುವಲ್ಲ. ಎಂತ ನಾಟಕ ಕಂಪನಿ ಐತ್ ನೋಡ್ರಿ. ಚುನಾವಣೆ ಪತ್ ಬಂದ್ರ 500 ರೂಪಾಯಿ ಕೊಟ್ರೆ ಓಟ್ ಹಾಕ್ತಾರೆ ತಿಳ್ಕೊಂಡ್ರಿ ಪುಣ್ಯಾತ್ಮರೇ ಅವರು. ಜಲ್ಲೆ ಅವ್ರೇ, ಏನ್ ಓಡಾಡ್ತಿರ್ಲ? ದಯವಿಟ್ಟು ನಿಪ್ಪಾಣಿ ಭಾಗದಾಗೆಲ್ಲ ಕಬ್ಬು ಬೆಳೆ ಅಂತವ್ರ ನಿಮ್ದು ಒಂದು ಕಾರ್ಖಾನೆ ಐತಿ. 3000 ಐತ್ ಯಾರ್ದವನ್ರಿ, ಎರಡ್ ಕಾರ್ಖಾನೆ ಅದಾವ. ನೀವರ 3500 ರೂಪಾಯಿ ಘೋಷಣೆ ಮಾಡ್ಬಿಡ್ರಿ, ಪುಣ್ಯ ಬರ್ತೈತಿ ನಿಮ್ಗ. ಮುಂದಿನ ದಿನಮಾನದೊಳಗೆ ನೀವೇನೋ ಮಂದಿಗೆ ಬೇಕಾಗಿರ್ಬೇಕ, ಆದ್ರ ನಿಮ್ಮನ್ನ ಮನಿಗ್ ಕಳಿಸ್ತಾರೋ, ಜನ ಮನಿಗ್ ಕಳಿಸ್ತಾರೋ. ಹೇಳು ಬ್ಯಾಡ್ರಿ, ಹೇಳಬೇಕ್. ದಯವಿಟ್ಟ ಇನ್ನೂ ಬಾಳ್ ಮಾತಾಡ್ಬೇಕಾಗೈತಿ, ಇನ್ನೂ ಜನ ಇರ್ತಾರೋ. ನಾವಂತೂ ಹೊತ್ತು ಮಟ್ಟ ಈ ಸರ್ಕಲ್ ಬಿಟ್ಟು ಆಗಂಗಿಲ್ಲಲ್ರಿ, ಆಗಲೂ ಬೇಡ. ಏನಾಕೈತಿ ನಾಳಿನ ತೀರ್ಮಾನ ನೋಡ್ಕೊಳ್ಳೋಣ. ಇಂದು ಹೊತ್ತು ಮುಣಗುಡುವ ಎಲ್ಲಾ ಫ್ಯಾಕ್ಟ್ರಿ ಮಾಲೀಕರು, ರಾಜ್ಯ ಸರ್ಕಾರ ಏನ ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡ ರೈತರೇನ್ ಬಾಳ ಕೇಳತ್ತಿಲ್ಲ. ಇಲ್ಲೇ ಮಹಾರಾಷ್ಟ್ರದಾಗ 3500, 3400 ಕೊಡತ್ತಾರು, ಅದೇ ಲೆವೆಲ್ ಕೇಳತ್ತಾರು. ನಾವು ಬಿಲ್ ಘೋಷಣೆ ಮಾಡ್ಬೇಕಂತ ಏನಾರ ಬಿಲ್ ಘೋಷಣೆ ಮಾಡ್ರೆ ಸ್ವಾಗತ ಮಾಡ್ತೀವಿ. ಮುಂದಿನ ದಿನಮಾನದೊಳಗೆ ಗುರ್ಲಾಪುರ ಬಿಟ್ಟು ಚಿಕ್ಕೋಡಿ ಬಂದೈತಿ ಚಳವಳಿ. ಹಿಂಗ ಹಿಂಗ ಸೆಟಪ್ ಮಾಡ್ಕೋತ ಯಾವೇ ಕೊಕ್ಕತಿ, ಯಾವೇ ಕಬ್ಜಾ ತೋತೀವಿ ರೈತ. ದಿಲ್ಲಿ ಮಾದರಿ ಒಳಗ ಮೋದಿ ಅವರು ರೈತ ವಿರೋಧಿ ಕಾನೂನು ತಂದಾಗ ದಿಲ್ಲಿ ಒಳಗೆ ಯಾವ ತರ ಚಳವಳಿ ನಡೀತಲ್ಲ, ಅದೇ ಚಳವಳಿ ಚುನಪ್ಪ ಪೂಜಾರಿ ಅವರು ನಮ್ಮ ಪಡಸಲಗಿ ಗುರುಗಳು ನೇತೃತ್ವದೊಳಗ ಅದೇ ನಮ್ಮನೆ ಚಳವಳಿ ನಡೀ.